హాయ్ గై్స్ వెల్కమ్ బ్యాక్ టు మై ఛానల్ చానల్ నన్నీవత్తు బ్యాంగ్లూరిందాదుర్గ విఆర్ఎల్ ట్రావెల్ వన్ వీడియో మాట్ని ఇది నాన్ ఏసీ స్లీపర్ బస్సు సో నేను ఈ విడిోదల్ కంప్లీట్ ఇన్ఫర్మేషన్ ఇన్ఫార్మేషన్ హాక్తీ అస్ట్ నావివగా డ్రైవర్న మాట్లాడుసో హాయ్ సర్

ಬೆಳಗಾಂಕ್ ಬೆಳಗಾಂ ಜಿಲ್ಲಾ ಸರ್ ಇದು ರಾಮದುರ್ಗ ಹೋಗುತ್ತೆ ಎಷ್ಟೊತ್ತ ಕೆಂಗೇರಿ ಬಿಡ್ತೀನಿ ಕೆಂಗೇರಿ ಅಂದ್ರೆ ಇಲ್ಲಿ ಏಳು ಏಳು ಗಂಟೆ ಬಿಡ್ತೀನಿ ಇಲ್ಲಿ ಇಲ್ಲಿಂದ ಕೇರ್ ಮಾಡ್ಬಿಟ್ಟು ಕಲಾಸಿ ಪಾಳ್ಯ ಸರ್ಕಲ್ ಬಿಟ್ಟು ಪಿಕಪ್ ಎಂಟೂವರೆಗೆ ಪಿಕಪ್ ಅದು ಸರ್ಕಲ್ ಅಲ್ಲಿಂದ ಯಶವಂತಪುರ ಆಯ್ತು ನಾವು ಗಾಡಿ ಸೀಟ್ ಇಲ್ಲಿ ಪಾರ್ ಫೋರ್ ಔಟ್ ಆಗ ಹತ್ತು ಗಂಟೆ ಇರೋ ಸರ್ ಓಕೆ ಹತ್ತು ಗಂಟೆ ಬೆಳಗ್ಗೆ ಮಾರ್ನಿಂಗ್ ಅಲ್ಲಿ ಏಳು ಗಂಟೆ ರೀಚ್ ಆಗ್ತೀವಿ ಏಳು ಗಂಟೆಗೆ ಕೊಡ್ತೀರಾ ಚಿತ್ರದುರ್ಗ ಸ್ಟಾಪ್ ಮಾಡ್ತೀವಿ ಚಿತ್ರದುರ್ಗ ಸ್ಟಾಪ್ ಟೋಟಲ್ ಪ್ಯಾಸೆಂಜರ್ ಕೆಪಾಸಿಟಿ ಕೆಪಾಸಿಟಿ ತರ್ಟಿ ಸಿಕ್ಸ್ ಇದೆ ತರ್ಟಿ ಸಿಕ್ಸ್ ತರ್ಟಿ ಫುಲ್ ಸರ್ ಓಕೆ ನಾನ್ ಎ ನಾನ್ ಎ ಸಿ ಸರ್ ಓಕೆ ಚಾರ್ಜಸ್ ಆಲ್ಮೋಸ್ಟ್ ಆನ್ಲೈನ್ ಬುಕ್ಕಿಂಗ್ ಇರುತ್ತೆ ಸರ್ ಅದು ಓಕೆ

ಫೆಸಿಲಿಟಿ ಚಾರ್ಜರ್ಸ್ ಒಳ್ಳೆ ಬ್ಲಾಕೆಟ್ ಕೊಡ್ತಾರ ಚಾರ್ಜಿಂಗ್ ಇದೆ ಸರ್ ಎಲ್ಲ ಸರ್ ಎಲ್ಲ ಗಾಡಿ ಲೈಟಿ ಲೈಟ್ ಸರ್ ದ ಲೈಟ್ ಎಲ್ಲ ಕರ್ಟನ್ ಗಿಡಸ್ ಇರೋ ಸರ್ ಎಲ್ಲಾ ಸಿಸ್ಟಮ್ ಸೊ ಇದು ಹೊಸ ಗಾಡಿ ಎಲ್ಲ ಸರ್ ಹೊಸ ಗಾಡಿ ಸರ್ ಎಷ್ಟು ಟೈಮ್ ಆಯ್ತು ಸರ್ ಬಂದು ಇದು ನಾಲ್ಕು ಸರ್ ಗಾಡಿ ಟೋಟಲ್ ಎಷ್ಟು ಗಾಡಿ ಬಂದಿದೆ ಇನ್ನೂರು ಗಾಡಿ ಆಗತ್ತ ಸರ್ ಇನ್ನೂರು ಗಾಡಿ ಒನ್ ಫಿಫ್ಟಿ ತನಕ ಗಾಡಿ ಹೊಸ ಗಾಡಿ ಸರ್ ಇದೆ ಆಲ್ರೆಡಿ ಬಂದಿದೆ ಬಟ್ ಇನ್ನೂರು ಗಾಡಿ ಬುಕ್ ಅಂತೇಳಿದಾರೆ ನಮ್ ಮೂರು ಸೊ ಇನ್ನು ಹೊಸ ಗಾಡಿ ಗಾಡಿ ಬರಂತಿ ಸರ್ ರೆಡಿ ಆಗ್ತದೆ ದಾಮದ ರೆಡಿ ಆಗ್ತದೆ ಸರ್ ಓಕೆ ಈ ತರ ಇದೆ ಸರ್ ನಮ್ಮಲ್ಲಿ ಓಕೆ ಫೆಸಿಲಿಟೀಸ್ ಹಾ ಸರ್ ಇದೆ ಬ್ಲಾಕ್ ಇಟ್ ಕೊಡ್ತಾರೆ ಸರ್ ಓಕೆ ಎಲ್ಲಾ ಡೈಲಿ ಗಾಡಿ ಬೆಡ್ ಕಟ್ಕೊಂಡು ಡೈಲಿ ಚೇಂಜ್ ಆಗ್ತದೆ ಮಾಡ್ಕೊಂಡು ಹೋಗುತ್ತೆ ಗಾಡಿ ಇಲ್ಲಿಂದರ್ನಿ ಮಾಡಿ ಅಲ್ಲಿ ಕ್ಲೀನ್ ಮಾಡ್ತಾರೆ ವಾಶಿಂಗ್ ಓಕೆ ಬೆಂಗಳೂರಿಗೆ ಬಂದ್ರೆ ಬೆಡ್ ಕಟ್ಟು ಬ್ಲಾಕ್ ಇಟ್ಟು ಎಲ್ಲ ಚೇಂಜ್ ಸೊ ಎರಡು ಕಡೆ ಇನ್ಸ್ಪೆಕ್ಷನ್ ಆಗಿ ಹೋಗುತ್ತೆ ಗಾಡಿ ಎಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಹೋಗ್ಸರ್ ಅಲ್ಲಿ ಇರ್ತಾರೋ ಅಲ್ಲಿ ಚೆಕ್ ಮಾಡಿ ಬಿಡ್ತಾರ ಗಾಡಿ ಇಲ್ಲಿ ಬಿ ಚೆಕಿಂಗ್ ಸರ್ ಗಾಡಿ ಫೆಸಿಲಿಟಿ ಚಂದ ಓಕೆ ಟೋಟಲ್ ಕಿಲೋಮೀಟರ್ ಎಷ್ಟು ಸರ್ ಕಿಲೋಮೀಟರ್ ಸರ್ ಇಲ್ಲಿಂದ ಐನೂರ ನಲ್ವತ್ತು ಕಿಲೋಮೀಟರ್ ಆಗಿದೆ ರಾಮದುರ್ಗ ಓಕೆ ಸೊ ಇಬ್ರು ಅದೇ ನೀವು ವೇಲ್ಲ ಇಬ್ರೂ ಶೇರ್ ಮಾಡ್ಕೊಂಡು ಹೋಗಿರೋದು ಇಬ್ರೂ ಸರ್ ಓಕೆ ಸರ್ ನಿಮ್ಮ ಹೆಸರು ಸರ್ ಸರ್ ನಿಮ್ಮದು ಊರು ಯಾವುದು ಸರ್ ಓಕೆ ಇಬ್ರೂ ಅದೇ ಊರನೋ ಸರ್ ನಿಮ್ಗೆ ಎಷ್ಟು ವರ್ಷ ಆಯ್ತು ಸರ್ ಎಕ್ಸ್‌ಪೀರಿಯನ್ಸ್ ನಮ್ದು ಓಕೆ ಇದೆ ಫಸ್ಟ್ ಗಾಡಿನಾ ಸರ್ ಇಲ್ಲ ಫಸ್ಟ್ ಎಲ್ಲಾ ಹಳೆ ಗಾಡಿತ್ತು ಓಕೆ ಅದಾದ ಮೇಲೆ ವಿಆರ್ಎಲ್ ಅವರದೇ ಸೊ ಹೇಗನ್ಸು ಸರ್ ನಿಮಗೆ ಇವಾಗ ಮುಂಚೆ ಬಸ್ಸಿಗೂ

ಅಂದ್ರೆ ಅಲ್ಲ ವೀಕ್ಲಿ ಅಂತ ಬಂದ್ರೆ ಒಂದ್ ರಾಮದುರ್ಗ ಒಂದೇನಾ ಅಥವಾ ಬೇರೆ ಬೇರೆ ಕಡೆ ಹೋಗ್ತಾರೆ ಅಂದ್ರೆ ಅದು ಅವ್ರು ಹೆಂಗ್ ಶೆಡ್ಯೂಲ್ ಮಾಡ್ತಾರೆ ಆತರ ಹೋಗ್ಬೇಕು ಸರಿ ಸರ್ ಮತ್ತೆ ವೀಕ್ಲಿ ಆಫ್ ಎಲ್ಲ ಯಾವ ಹೇಗಿರುತ್ತೆ ಸರ್ ನಿಮಗೆಲ್ಲ ಸರ್ ಅಂದ್ರೆ ಅಲ್ಲ ವೀಕ್ಲಿ ಆಫ್ ಅಂದ್ರೆ ರಜಾ ರಜಾ ಇರಲ್ಲ ಸರ್ ನಾವು ಮಾಡಿದಾಗ ರಜಾ ಓಕೆ ಹಾ ಓಕೆ ಸರ್ ಓಕೆ ಥ್ಯಾಂಕ್ಸ್ ರಜಾ ಮಾಡಿ ಅಂತ ಉಪಯೋಗ ಇಲ್ಲ ಸರ್ ಇರೋರೆ ಡ್ಯೂಟಿ ಮಾಡಬೇಕು ಎಸ್ ಸರ್ ಥ್ಯಾಂಕ್ ಯು ಸರ್ ಓಕೆ ಸರ್ ಥ್ಯಾಂಕ್ ಯು ಸೋ ಅವರು ಇವಾಗ ಬ್ಯಾಂಗ್ಳೂರಿಂದ ಹೊರಡ್ತಾ ಇದ್ದಾರೆ ಫೋನಿಂದ Thank you sir. Thank you